ಸಮಾಜದಲ್ಲಿ ಹಣವಂತರು ಸಾಕಷ್ಟು ಜನರಿದ್ದಾರೆ. ಇನ್ನಷ್ಟು ಹಣ ಬೇಕು ಎಂದು ಜೀವನವನ್ನೇ ಮುಡಿಪಾಗಿ ಇಟ್ಟವರು ಇದ್ದಾರೆ. ಇಂಥವರ ನಡುವೆ ನನಗೆ ಇಷ್ಟು ಹಣ ಸಾಕು, ಉಳಿದ ಹಣ ಪ್ರಾಣಿ ಪಕ್ಷಿಗಳಿಗೆ, ಪರಿಸರಕ್ಕೆ ಬಳಕೆ ಆಗಲಿ ಎಂಬ ಮನೋಭಾವದವರು ಇದ್ದಾರೆ. ಇಂತಹ ಅಪರೂಪದ ಮನೋಭಾವ ಹೊಂದಿರುವಂತಹ ವ್ಯಕ್ತಿ Shivamogga ದ ನವ್ಯಶ್ರೀ ನಾಗರಾಜ್. Shivamogga ಸವಳಂಗ ರಸ್ತೆಯಲ್ಲಿ ಒಂದೂವರೆ ಎರಡು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಒಂದು ಎಕರೆ ಭೂಮಿಯಲ್ಲಿ ಈ ನಾಗೇಶ್ ಮರಗಿಡಗಳನ್ನು ಬೆಳೆಸಿ ಇದಕ್ಕೆ Eshwara vana ಎಂದು ಹೆಸರಿಟ್ಟಿದ್ದಾರೆ. ಎಲ್ಲ ಉತ್ಪನ್ನಗಳು ಪ್ರಾಣಿ ಪಕ್ಷಿಗಳಿಗೆ ಮಾತ್ರ. ಸುತ್ತಮುತ್ತಲಿನ ಎಲ್ಲ ಜಾಗವನ್ನು ನಿವೇಶನಗಳನ್ನಾಗಿ ಪರಿವರ್ತಿಸಿದರೆ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಡೋರು ಯಾರು ಎಂಬುದು ನಾಗೇಶ್ ಅವರ ಪ್ರಶ್ನೆ. ಪುಟ್ಟ ಈಶ್ವರ ದೇಗುಲ ಕೂಡ ಇರುವ ಈ ವನದಲ್ಲಿ ಯಾರು ಬೇಕಾದರೂ ಹೋಗಿ ನೇರವಾಗಿ ಪೂಜೆ ಮಾಡಬಹುದು. ಈ ಪುಟ್ಟ ಗುಡಿಯ ಇನ್ನೊಂದು ವಿಶೇಷವೇನೆಂದರೆ ಇಲ್ಲಿ ಕಾಣಿಕೆ ಹುಂಡಿ ಇಲ್ಲ. Shivamogga ಕ್ಕೆ ಸೇರಿಕೊಂಡೇ ಇರುವಂತಹ ಈ ಈಶ್ವರ ವನಕ್ಕೆ ಇತ್ತೀಚೆಗೆ ಉಸ್ತುವಾರಿ ಸಚಿವ ಕೆ ಎಸ್ ಈಶ್ವರಪ್ಪ ಕೂಡ ಭೇಟಿ ಕೊಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಯಾಕೆ ನಾವು Eshwara vana ಮಾಡಿದ್ದೀವಿ ಅಂತಂದರೆ, ಇತ್ತೀಚಿನ ಅಭಿವೃದ್ಧಿ ಹೆಸರಿನಲ್ಲಿ ಕಾಡನ್ನು ಮನುಷ್ಯ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾನೆ. ಆ ನಿಟ್ಟಿನಲ್ಲಿ ಒಂದು ಪುಟ್ಟ ಪ್ರಯೋಗ ನಾವು ಮಾಡ್ತಾ ಇರೋದು, ಗಿಡಗಳನ್ನು ಬೆಳೆಸಬೇಕು, ಕಾಡು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ. ಆಮೇಲೆ ಯಾಕೆ ಅಂತಂದರೆ, ಈಗ ಗೊತ್ತು ನಿಮಗೆಲ್ಲ ಗೊತ್ತಿದೆ, ಕಾಡನ್ನು ಕಡಿದು ಕೃಷಿ ಭೂಮಿ ಮಾಡೋದು, ಕೃಷಿ ಭೂಮಿಯನ್ನು ನೆಕ್ಸ್ಟು ವಾಣಿಜ್ಯ ವಸತಿ ನಿವೇಶನಾಗಿ ಪರಿವರ್ತನೆ ಮಾಡೋದು. ಇದೇ ಥರ ಮಾಡ್ತಾ ಹೋಗ್ಬಿಟ್ರೆ ಮುಂದೆ ಕಾಡು ಅನ್ನೋದೇ ಇರೋದಿಲ್ಲ, ಎಲ್ಲ ಕನ್ವರ್ಷನ್ ಆಗ್ತಾ ಹೋಗುತ್ತೆ. ಆ ಒಂದು ಉದ್ದೇಶದಿಂದ ಇಲ್ಲಿ ಅರ್ಬನ್ ಏರಿಯಾದಲ್ಲಿ, ಸಿಟಿ ಮಧ್ಯದಲ್ಲಿ ಅಕ್ಕಪಕ್ಕ ಈಗಾಗಲೇ ಬಡಾವಣೆಗಳು ತಲೆ ಎತ್ತಿವೆ. ಈ ಮಧ್ಯದಲ್ಲಿ ಊರಿಗೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಈಶ್ವರನ ಹೆಸರಿನಲ್ಲಿ ಒಂದು ಕಾಡನ್ನು ಬೆಳೆಸ್ತಾ ಇದ್ದೀವಿ. ಯಾಕೆ ಈಶ್ವರನ ಹೆಸರು ಇಟ್ಟಿದ್ದೀವಿ ಅಂತಂದರೆ, Shiva ಪ್ರಕೃತಿಗೆ ಅತ್ಯಂತ ಸಮೀಪದ ದೇವತೆ.
Down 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 down.
ಶಿವನಲ್ಲಿ ಪ್ರಕೃತಿಯೇ ಅಡಗಿದೆ. ಅವನ ಜಟೆ ಇರ್ಬೋದು, ಅವನ ಗಂಗೆ ಇರ್ಬೋದು, ಅವನ ನಂದಿ ನಾಗರ ಇರ್ಬೋದು, ಅವೆಲ್ಲ ಪ್ರಕೃತಿಯ ಸಂಕೇತ. ಹಾಗಾಗಿ ನಾವು ಈಶ್ವರನನ್ನು Eshwara vana ಅಂತ ಮಾ ಅವನ ಹೆಸರಿನಲ್ಲಿ ಕಾಡನ್ನು ಬೆಳೆಸ್ತಾ ಇದ್ದೀವಿ.
ಆಮೇಲೆ ಈಗ ಬಹುತೇಕ ಜಾಗ ಇದ್ದಾಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ನೀವು ಪೂರ್ತಿ ಹೇಳಿ.
ಅಲ್ಲ, ನಾವು ಕಮರ್ಷಿಯಲ್ಲಾಗಿ ಮಾಡೋದು ಮಾಡ್ಬೋದಿತ್ತು. ಇದು ಒಳ್ಳೆಯ ಉತ್ತಮ ಮೌಲ್ಯ ಇದೆ, ಇದಕ್ಕೆ ಬೆಲೆ ಇದೆ, ಏನು ಮಾಡ್ಬೋದು. ಬಟ್ ದುಡ್ಡು ಸಂಪಾದನೆ ಮಾಡ್ಬೋದೇ ಹೊರತು ಸಮಾಜಕ್ಕೆ ಒಂದು ಕೊಡುಗೆ ಕೊಡೋದಾಗಲಿ ಅಥವಾ ಪ ಸಮಾಜಕ್ಕೆ ಒಳ್ಳೆಯದಾಗುವಂಥದ್ದು ಒಂದು ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಈ ಅನಾಥ ಆಗಿರುವಂಥ ವಿಗ್ರಹಗಳನ್ನು ತಂದು ಇಲ್ಲಿ ಸಂರಕ್ಷಣೆ ಮಾಡ್ತೀವಿ. ಯಾಕೆ ಅಂತಂದರೆ ಜನರಲ್ಲಿ ಒಂದು ಭಯ ಭಕ್ತಿ ಇರಬೇಕು, ಇಲ್ಲದ್ರೆ ಮೋಜು ಮಸ್ತಿ ಈ ಥರ ಎಲ್ಲ ಮಾಡ್ತಾರೆ ಜನ.
Where is where is where is where is where is?
ಆ ಉದ್ದೇಶಕ್ಕೋಸ್ಕರ ಇಲ್ಲಿ ದೇವರ ಒಂದು ಪರಿಕಲ್ಪನೆ, ಅಸ್ತಿತ್ವ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ದೇವರ ಕಾಡು ಅಂತ ಮಾಡಿದ್ದೀವಿ.
ಹಾಂ, ಓಕೆ.
ನೀವು ಹಿಂದೆಲ್ಲ ನೋಡಿರ್ಬೋದು ಮಲೆನಾಡಲ್ಲಿ ದೇವಬನ, ಚೌಡಿಬನ, ನಾಗಬನ ಅಂತ.
ಯಾಕೆ ಅಂತಂದರೆ ಪ್ರತಿಯೊಂದು ಊರಲ್ಲೂ ಒಂದೊಂದು ವನ ಇದ್ದರೆ ಆ ಊರಿಗೆ ಒಳ್ಳೆಯ ವಾತಾವರಣ, ಒಳ್ಳೆಯ ಹವಾಮಾನ ಕಲ್ಪಿಸುತ್ತೆ, ಅವು ಸರಬರಾಜಾಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ರು. ಈಗ ಆ ವನಗಳೆಲ್ಲ ಸಂಪೂರ್ಣ ನಾಶ ಆಗ್ತಾಯಿದೆ.